ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಕ್ರಾಂತಿಕಿಡಿ ಭಗತ್ ಸಿಂಗ್ ಕಥೆಯ ಮುಂದುವರಿದ ಭಾಗ. ಎಚ್ ಎಸ್ ಆರ್ ಎಯು ಲಾಲ್ ಲಜಪತ್ ರಾಯ್ರವರ ಸಾವಿಗೆ ಸೇಡನ್ನು ತೀರಿಸಿಕೊಳ್ಳಲು ಸಂಚನ್ನು ಹೂಡಿತು. ಆ ಸಂಚಿನ ಪ್ರಕಾರ ಡಿಸೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಭಗತ್ ಸಿಂಗ್ ಮತ್ತು ಅವರ ಸಹವರ್ತಿ ಶಿವರಾಮ್ ರಾಜ್ಗುರು ಪಂಜಾಬ್ನ ಲಾಹೋರ್ನಲ್ಲಿ ಜೇಮ್ಸ್ ಎ ಸ್ಕಾಟ್ ಎಂದು ತಪ್ಪಾಗಿ ಭಾವಿಸಿ ಇಪ್ಪತ್ತೊಂದು ವರ್ಷದ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಜಾನ್ ಸೌಂಡರ್ಸ್ ಮೋಟಾರ್ ಸೈಕಲ್ನಲ್ಲಿ ಪೊಲೀಸ್ ಠಾಣೆಯಿಂದ ಹೊರಬರುತ್ತಿದ್ದಂತೆಯೇ ರಾಜ್ಗುರು ಗುಂಡು ಹಾರಿಸಿ ಕೆಡವಿದರು. ಅವರು ಗಾಯಗೊಂಡಿದ್ದಾಗ ಸಿಂಗ್ ಅವರನ್ನು ಹಲವಾರು ಬಾರಿ ಹತ್ತಿರದಿಂದ ಮತ್ತೆ ಗುಂಡು ಹಾರಿಸಿದರು. ಮರಣೋತ್ತರ ವರದಿಯಲ್ಲಿ ಎಂಟು ಗುಂಡುಗಳು ಇತ್ತು ಎನ್ನಲಾಗಿದೆ. ಸೌಂಡರ್ಸ್ನನ್ನು ಕೊಂದ ನಂತರ ಆ ಗುಂಪು ಜಿಲ್ಲಾ ಪೊಲೀಸ್ ಪ್ರಧಾನ ಕಚೇರಿಯ ರಸ್ತೆಗೆ ಅಡ್ಡಲಾಗಿ ಡಿ ಎ ವಿ ಕಾಲೇಜು ಪ್ರವೇಶದ್ವಾರದ ಮೂಲಕ ತಪ್ಪಿಸಿಕೊಂಡಿತು. ಅವರನ್ನು ಬೆನ್ನತ್ತಿದ್ದ ಹೆಡ್ ಕಾನ್ಸ್ಟೇಬಲ್ ಚನ್ನನ್ ಸಿಂಗ್ ಅವರನ್ನು ಚಂದ್ರಶೇಖರ್ ಆಜಾದ್ ಗುಂಡು ಹಾರಿಸಿ ಕೊಂದರು. ನಂತರ ಅವರು ಮೊದಲೇ ವ್ಯವಸ್ಥೆ ಮಾಡಲಾದ ಸುರಕ್ಷಿತ ಮನೆಗಳಿಗೆ ಸೈಕಲ್ಗಳಲ್ಲಿ ಓಡಿ ಹೋದರು. ಅವರನ್ನು ಹಿಡಿಯಲು ಪೊಲೀಸರು ಬೃಹತ್ ಶೋಧ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದರು. ನಗರದ ಎಲ್ಲ ಪ್ರವೇಶ ದ್ವಾರಗಳು ಮತ್ತು ನಿರ್ಗಮನಗಳನ್ನು ನಿರ್ಬಂಧಿಸಿದರು. ಅಪರಾಧ ತನಿಖಾ ಇಲಾಖೆ ಲಾಹೋರ್ನಿಂದ ಹೊರಡುವ ಎಲ್ಲ ಯುವಕರ ಮೇಲೆ ನಿಗಾ ಇಟ್ಟಿತು. ಪರಾರಿಯಾದವರು ಮುಂದಿನ ಎರಡು ದಿನಗಳವರೆಗೂ ತಲೆಮರೆಸಿಕೊಂಡರು. ಡಿಸೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಂದು ಸುಖದೇವ್ರವರು ಸಹಾಯಕ್ಕಾಗಿ ಇನ್ನೊಬ್ಬ ಎಚ್ ಎಸ್ ಆರ್ ಎ ಸದಸ್ಯೆ ದುರ್ಗಾವತಿ ದೇವಿಯನ್ನು ಭೇಟಿಯಾದರು. ಇವರು ಭಗವತಿ ಚರಣ್ ವೋಹ್ರಾ ಅವರ ಪತ್ನಿ. ಎಲ್ಲರೂ ದುರ್ಗಾಬಾಬಿ ಎಂದೇ ಕರೆಯುತ್ತಿದ್ದರು. ಇವರಿಗೆ ಸಹಾಯವನ್ನು ಮಾಡಲು ದುರ್ಗಾಬಾಬಿಯು ಒಪ್ಪಿಕೊಂಡರು. ಮರುದಿನ ಬೆಳಿಗ್ಗೆ ಅವರು ಲಾಹೋರ್ನಿಂದ ಹೌರಾ ಮಾರ್ಗದಲ್ಲಿ ಬಟಿಂಡಾಗೆ ಹೊರಡುವ ರೈಲು ಹಿಡಿಯಲು ನಿರ್ಧರಿಸಿದರು. ಭಗತ್ ಸಿಂಗ್ ಮತ್ತು ರಾಜ್ಗುರು ಇಬ್ಬರು ಲೋಡ್ ಮಾಡಿದ ರಿವಾಲ್ವರ್ಗಳನ್ನು ಹಿಡಿದು ಮರುದಿನ ಬೇಗನೆ ಮನೆಯಿಂದ ಹೊರಟರು. ಪಾಶ್ಚಾತ್ಯ ಉಡುಗೆಯನ್ನು ಧರಿಸಿ ಭಗತ್ ಸಿಂಗ್ ಕೂದಲು ಕತ್ತರಿಸಿ ಗಡ್ಡ ಬೋಳಿಸಿಕೊಂಡು ಕತ್ತರಿಸಿದ ಕೂದಲಿನ ಮೇಲೆ ಟೋಪಿ ಧರಿಸಿದ್ದರು ಮತ್ತು ದುರ್ಗಾವತಿ ದೇವಿಯ ಮಲಗಿದ್ದ ಮಗುವನ್ನು ಎತ್ತಿಕೊಂಡು ಸಿಂಗ್ ಮತ್ತು ದೇವಿ ಯುವ ದಂಪತಿಗಳಾಗಿ ಹಾದು ಹೋದರು. ಆದರೆ ರಾಜ್ಗುರು ಅವರ ಸೇವಕರಂತೆ ಸಾಮಾನುಗಳನ್ನು ಹೊತ್ತುಕೊಂಡು ನಡೆದರು. ರೈಲು ನಿಲ್ದಾಣದಲ್ಲಿ ಟಿಕೆಟ್ಗಳನ್ನು ಖರೀದಿಸುವಾಗ ಸಿಂಗ್ ತಮ್ಮ ಗುರುತನ್ನು ಮರೆಮಾಡುವಲ್ಲಿ ಯಶಸ್ವಿಯಾದರು. ನಂತರ ಮೂವರು ಕಾನ್ಪುರ್ಗೆ ಹೋಗುವ ರೈಲನ್ನು ಹತ್ತಿದರು. ಹೌರಾ ರೈಲು ನಿಲ್ದಾಣದಲ್ಲಿ ಸಿ ಐ ಡಿಯವರು ಸಾಮಾನ್ಯವಾಗಿ ಲಾಹೋರ್ನಿಂದ ನೇರ ರೈಲಿನಲ್ಲಿ ಬರುವ ಪ್ರಯಾಣಿಕರನ್ನು ಪರಿಶೀಲಿಸುತ್ತಿದ್ದರಿಂದ ಅವರು ಅಲ್ಲಿ ಲಕ್ನೋಗೆ ಹೋಗುವ ರೈಲು ಹತ್ತಿದರು.
ಲಕ್ನೋದಲ್ಲಿ ರಾಜ್ಗುರು ಬನಾರಸ್ಗೆ ಪ್ರತ್ಯೇಕವಾಗಿ ಹೊರಟರು. ಸಿಂಗ್ ಮತ್ತು ದೇವಿಯು ಮಗುವಿನೊಂದಿಗೆ ಹೌರಾಗೆ ಹೋದರು. ಸಿಂಗ್ ಹೊರತುಪಡಿಸಿ ಉಳಿದವರೆಲ್ಲರೂ ಕೆಲವು ದಿನಗಳ ನಂತರ ಲಾಹೋರ್ಗೆ ಮರಳಿದರು. ಭಗತ್ ಸಿಂಗ್ರವರು ಕೆಲವು ದಿನಗಳ ಕಾಲ ತಲೆಮರೆಸಿಕೊಂಡಿದ್ದು ನಂತರ ಪುನಃ ಬಂದು ಎಚ್ ಎಸ್ ಆರ್ ಎ ತಂಡವನ್ನು ಸೇರಿಕೊಂಡರು. ಸ್ವಲ್ಪ ಸಮಯದವರೆಗೆ ಭಗತ್ ಸಿಂಗ್ ಬ್ರಿಟಿಷರ ವಿರುದ್ಧ ದಂಗೆಯನ್ನು ಪ್ರೇರೇಪಿಸಲು ನಾಟಕದ ಶಕ್ತಿಯನ್ನು ಸಾಧನವನ್ನಾಗಿ ಬಳಸಿಕೊಂಡರು. ಕಾಕೋರಿ ಪಿತೂರಿಯ ಪರಿಣಾಮವಾಗಿ ಸಾವನ್ನಪ್ಪಿದ್ದ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರಂತಹ ಕ್ರಾಂತಿಕಾರಿಗಳ ಬಗ್ಗೆ ತಮ್ಮ ಭಾಷಣಗಳಿಗೆ ಜೀವ ತುಂಬ ಸ್ಲೈಡ್ಗಳನ್ನು ತೋರಿಸಲು ಮ್ಯಾಜಿಕ್ ಲ್ಯಾಂಟರ್ನ್ಗಳನ್ನು ಬಳಸಿದರು. ಏನಿದು ಕಾಕೋರಿ ಪಿತೂರಿ? ಬನ್ನಿ ತಿಳಿಯೋಣ. ಇದು ಸಾವಿರದ ಒಂಬೈನೂರ ಇಪ್ಪತ್ತೈದರ ಆಗಸ್ಟ್ ಒಂಬತ್ತರಂದು ಬ್ರಿಟಿಷ್ ಸರ್ಕಾರದ ವಿರುದ್ಧದ ಭಾರತೀಯ ಸ್ವಾತಂತ್ರ್ಯ ಚಳುವಳಿಯ ಸಂದರ್ಭದಲ್ಲಿ ಕಾಕೋರಿ ಮತ್ತು ಲಕ್ನೋ ಬಳಿ ಎಚ್ ಆರ್ ಎ ಆಯೋಜಿಸಿದ ರೈಲು ದರೋಡೆ. ಇದನ್ನು ಕಾಕೋರಿ ಪಿತೂರಿ ಎಂಬ ಹೆಸರಿನಲ್ಲಿ ಕರೆಯಲಾಗುತ್ತದೆ. ಶಹಜಹಾನ್ಪುರದಿಂದ ಲಕ್ನೋಗೆ ಪ್ರಯಾಣಿಸುವ ರೈಲು ಕಾಕೋರಿ ಪಟ್ಟಣವನ್ನು ಸಮೀಪಿಸುತ್ತಿತ್ತು. ಇದು ಈಗ ಉತ್ತರ ಪ್ರದೇಶದಲ್ಲಿದೆ. ರೈಲಿನಲ್ಲಿದ್ದ ಕ್ರಾಂತಿಕಾರಿಗಳಲ್ಲಿ ಒಬ್ಬರು ತುರ್ತು ಸರಪಳಿಯನ್ನು ಎಳೆದರು. ನಂತರ ಕಾವಲುಗಾರರನ್ನು ತಮ್ಮ ವಶಕ್ಕೆ ಪಡೆದುಕೊಂಡರು. ಆ ನಿರ್ದಿಷ್ಟ ರೈಲಿನಲ್ಲಿ ಭಾರತೀಯರಿಗೆ ಸೇರಿದ ಹಣವಿದ್ದು ಅದನ್ನು ಬ್ರಿಟಿಷ್ ಸರ್ಕಾರದ ಖಜಾನೆಗೆ ವರ್ಗಾಯಿಸಲಾಗುತ್ತಿದೆ ಎಂಬ ಮಾಹಿತಿಯು ಕ್ರಾಂತಿಕಾರಿಗಳಿಗಿತ್ತು. ದಾಳಿಕೋರರು ಒಂದು ಲಕ್ಷಕ್ಕೂ ಹೆಚ್ಚು ರೂಪಾಯಿಗಳನ್ನು ಹೊಂದಿದ್ದ ಹಣದ ಚೀಲವನ್ನು ಮಾತ್ರ ಲೂಟಿ ಮಾಡಿ ಲಕ್ನೋದತ್ತ ಹೋಗಿ ತಲೆಮರೆಸಿಕೊಂಡಿದ್ದರು. ಈ ದರೋಡೆಯ ಉದ್ದೇಶವೆಂದರೆ ಈ ಹಣದಿಂದ ಎಚ್ ಆರ್ ಎ ಆರ್ಥಿಕತೆಯನ್ನು ಉತ್ತಮಪಡಿಸುವುದಾಗಿತ್ತು. ಈ ಘಟನೆಯಲ್ಲಿ ಅಹಮದ್ ಅಲಿ ಎಂಬ ಪ್ರಯಾಣಿಕ ಆಕಸ್ಮಿಕವಾಗಿ ಕೊಲ್ಲಲ್ಪಟ್ಟನು. ನಂತರ ಇದು ನರಹತ್ಯೆ ಪ್ರಕರಣವಾಗಿ ದಾಖಲಾಯಿತು. ಈ ಪ್ರಕರಣದಲ್ಲಿ ಪಾಲ್ಗೊಂಡವರಿಗಾಗಿ ಬ್ರಿಟಿಷರು ತೀವ್ರ ಶೋಧ ನಡೆಸಿದರು. ಆನಂತರ ಹಲವು ಕ್ರಾಂತಿಕಾರಿಗಳನ್ನು ಬಂಧಿಸಲಾಗಿತ್ತು. ಇವರೆಲ್ಲ ಎಚ್ ಆರ್ ಎ ಸದಸ್ಯರಾಗಿದ್ದರು. ಅವರ ನಾಯಕ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರನ್ನು ಇಪ್ಪತ್ತಾರು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೈದರಂದು ಸಹರಾನ್ಪುರದಲ್ಲಿ ಬಂಧಿಸಲಾಯಿತು. ಭಾರತದಾದ್ಯಂತ ಒಟ್ಟು ನಲವತ್ತು ಜನರನ್ನು ಬಂಧಿಸಲಾಯಿತು. ಈ ಪ್ರಕರಣದಲ್ಲಿ ರಾಮ್ ಪ್ರಸಾದ್ ಬಿಸ್ಮಿಲ್ ಮತ್ತು ಇನ್ನೂ ಮೂವರು ಸದಸ್ಯರಿಗೆ ಮರಣದಂಡನೆಯನ್ನು ವಿಧಿಸಲಾಯಿತು. ಹದಿನೈದು ಆರೋಪಿಗಳನ್ನು ಸಾಕ್ಷ್ಯಾಧಾರದ ಕೊರತೆಯಿಂದ ಬಿಡುಗಡೆ ಮಾಡಲಾಯಿತು. ಉಳಿದ ಆರೋಪಿಗಳಿಗೆ ಬೇರೆ ಬೇರೆ ಶಿಕ್ಷೆ ವಿಧಿಸಲಾಯಿತು. ರಾಮ್ ಪ್ರಸಾದ್ ಬಿಸ್ಮಿಲ್ಲಾರವರ ಬಗ್ಗೆ ಈ ರೀತಿಯಲ್ಲಿ ಮ್ಯಾಜಿಕ್ ಲ್ಯಾಂಟರ್ನ್ ಮೂಲಕ ಸ್ಲೈಡ್ಗಳನ್ನು ತೋರಿಸಿ ತಮ್ಮ ಭಾಷಣಗಳಿಗೆ ಜೀವ ತುಂಬುತ್ತಿದ್ದರು.
ಭಗತ್ ಸಿಂಗ್ರವರು ಪ್ಯಾರಿಸ್ನ ಚೇಂಬರ್ ಆಫ್ ಡೆಪ್ಯೂಟೀಸ್ ಮೇಲೆ ಬಾಂಬ್ ದಾಳಿ ಮಾಡಿದ ಫ್ರೆಂಚ್ ಅರಾಜಕತಾವಾದಿ ಆಗಸ್ಟೆ ವೈಲೆಂಟ್ ಅವರಿಂದ ಪ್ರಭಾವಿತರಾಗಿದ್ದರು. ಆಗಸ್ಟೆ ವೈಲೆಂಟ್ ರವರು ಡಿಸೆಂಬರ್ ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತ್ಮೂರರಂದು ಸಂಜೆ ನಾಲ್ಕು ಗಂಟೆಗೆ ಸಾರ್ವಜನಿಕ ಗ್ಯಾಲರಿಯಿಂದ ಮನೆಯಲ್ಲಿ ತಯಾರಿಸಿದ ಸ್ಫೋಟಕ ಸಾಧನವನ್ನು ಎಸೆದರು. ಸ್ಫೋಟದಲ್ಲಿ ಅವರು ಸ್ವತಃ ಗಾಯಗೊಂಡರು ಮತ್ತು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದರು. ಅದರಲ್ಲಿ ಅವರ ಗುರಿ ಕೊಲ್ಲುವುದಾಗಿರಲಿಲ್ಲ, ಸಾಧ್ಯವಾದಷ್ಟು ಡೆಪ್ಯೂಟೀಸ್ಗಳನ್ನು ಗಾಯಗೊಳಿಸುವುದಾಗಿತ್ತು ಎಂದು ಸ್ವತಃ ವೈಲೆಂಟ್ ಹೇಳಿಕೊಂಡಿದ್ದರು. ಇದರ ಹೊರತಾಗಿಯೂ ವೈಲೆಂಟ್ಗೆ ಮರಣದಂಡನೆಯನ್ನು ವಿಧಿಸಲಾಯಿತು. ಯಾರನ್ನೂ ಕೊಲ್ಲದ ವ್ಯಕ್ತಿಗೆ ಮೊದಲ ಬಾರಿಗೆ ಮರಣದಂಡನೆ ವಿಧಿಸಲಾಯಿತು. ಕೌನ್ಸಿಲ್ ಹೌಸ್ನಲ್ಲಿ ಕೇಂದ್ರ ಶಾಸಕಾಂಗ ಸಭೆಯೊಳಗೆ ಬಾಂಬ್ ಸ್ಫೋಟಿಸುವುದು ಸಿಂಗ್ ಅವರ ಯೋಜನೆಯಾಗಿತ್ತು. ಸಾರ್ವಜನಿಕ ಸುರಕ್ಷತಾ ಮಸೂದೆ ಮತ್ತು ವ್ಯಾಪಾರ ವಿವಾದ ಕಾಯ್ದೆಯ ವಿರುದ್ಧ ಪ್ರತಿಭಟಿಸುವುದು ನಾಮಮಾತ್ರ ಉದ್ದೇಶವಾಗಿತ್ತು. ಆದರೆ ಅವರು ತಮ್ಮನ್ನು ತಾವು ಬಂಧನಕ್ಕೊಳಪಡಿಸಿಕೊಳ್ಳುವುದೇ ನಿಜವಾದ ಉದ್ದೇಶವಾಗಿತ್ತು. ಇದರಿಂದ ನ್ಯಾಯಾಲಯದಲ್ಲಿ ತಮ್ಮ ನಿಲುವನ್ನು ಪ್ರಚಾರಪಡಿಸಲು ವೇದಿಕೆಯಾಗಿ ಬಳಸುವುದಾಗಿತ್ತು. ಭಗತ್ ಸಿಂಗ್ ಹೇಗೆ ಬಾಂಬ್ ದಾಳಿ ನಡೆಸಿದರು, ಮುಂದೆ ಏನಾಯಿತು ಎಂಬುದನ್ನು ಮುಂದಿನ ಭಾಗದಲ್ಲಿ ತಿಳಿಯೋಣ. ನಮಸ್ಕಾರಗಳು. ಜೈ ಹಿಂದ್.